Darshan ನೋಡಲು ಬಂದಿದ್ದಾರೆ ನಟ ಶ್ರೀಕಾಂತ್. ಒಲವೇ ಮಂದಾರ ಸಿನಿಮಾ ನಟ ಶ್ರೀಕಾಂತ್ ಶ್ರೀಕಿ. ಶ್ರೀಕಾಂತ್ ಜೊತೆ ಆಗಮಿಸಿದ ಸುಹಾಸ್ ಲಕ್ಷ್ಮೀನಾರಾಯಣ್. ಜೈಲಿನ ಚೆಕ್ಪೋಸ್ಟ್ ಮೂಲಕ ದರ್ಶನ್ ಭೇಟಿಗೆ ತೆರಳಿದ ನಟ. ಈಗಾಗಲೇ ವಾರದ ಒಂದು ಭೇಟಿ ಆಗಿದೆ. ಎರಡನೇ ಭೇಟಿಗೆ ಬಂದಿರುವಂತಹ ನಟ ಶ್ರೀಕಾಂತ್. ದರ್ಶನ್ ಭೇಟಿಗೆ ಅವಕಾಶ ಕೇಳಿದ್ದೀರಾ ಎಂದ ಪೊಲೀಸರು. ಇದಕ್ಕೆ ಏನು ಮಾತನಾಡದೆ ಜೈಲು ಗೇಟ್ ಬಳಿ ಹೋಗಿದ್ದಾರೆ ಶ್ರೀಕಿ. ದರ್ಶನ್ ಶ್ರೀಕಾಂತ್ ಭೇಟಿಗೆ ಅವಕಾಶ ಓಕೆ ಅಂತಾರೆ ಎಂಬ ಪ್ರಶ್ನೆ. ಈ ಹಿನ್ನೆಲೆ ದರ್ಶನ್ ಭೇಟಿ ಅವಕಾಶ ಸಿಗುತ್ತಾ ನಟನೆಗೆ ಎಂಬ ಪ್ರಶ್ನೆ.
ಸರ್, ಆ ಕಡೆ, ಆ ಕಡೆ ಸರ್, ಆ ಕಡೆ ಸರ್, ಈ ಕಡೆ ಬನ್ನಿ ಸರ್.
ಅವ್ರು ಒಳಗಡೆ ಪರ್ಮಿಷನ್ ಕೊಡ್ಬೇಕು ಆಗಿದೆಯಾ? ಒಂದು ನಿಮಿಷ ವೇಟ್ ಮಾಡಿ. ನಿಮ್ಮ ಐಡಿ ಕೊಡಿ.
ಯಾರನ್ನ ಕಾಣ್ಲಿಕ್ಕೆ ಬಂದಿರೋದು? ದರ್ಶನ್ ಅವರು.
ನಿಮ್ಮ ಹೆಸರು ಸರ್?
ಸುಹಾಸ್.
ಹೋಗಿ ವೇಟ್. ನೀವು ಫ್ರೆಂಡ್
ಶ್ರೀಕಾಂತ್.
ಫ್ರೆಂಡ್ಸ್ ಅಂದ್ಮೇಲೆ ಅವ್ರ ಪರ್ಮಿಷನ್ ಆಗ್ಬೇಕು. ಒಳಗಡೆ ಅವ್ರು ನೋಡ್ತಾರೆ ಅಂದ್ರೆ ಮಾತ್ರ ಒಳಗೆ.
ಶ್ರೀಕಾಂತ, ಸುಹಾಸ್, ನಾರಾಯಣ್. ನಾರಾಯಣ್.
ಲಕ್ಷ್ಮೀನಾರಾಯಣ.
ಪರ್ಮಿಷನ್ ಯಾರ ಕಡೆ ಇದೆ?
ಹಲೋ, ಇಲ್ಲ, ಈಗ ಕೇಳ್ತೀವಿ, ಪರ್ಮಿಷನ್ ಆಗಿಲ್ಲ, ಇಲ್ಲಿ ಪರ್ಮಿಷನ್ ಇಲ್ಲೇ ರೀ.
ಹ್ಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ News81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.